ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲ ಚೆನ್ನಾಗಿದೆ ಅಂತ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ತುಂಬ ದಿನಗಳ ನಂತರ ಸ್ಟಾಕ್ ಅಪ್ಡೇಟ್ ಅನ್ನೋದನ್ನು ನಾನು ಮಾಡ್ತಾ ಇದ್ದೀನಿ. Because last time stock update ಮಾಡಬೇಕು ಅಂತ ಇತ್ತು, ಬಟ್ ಎಲ್ಲ birds ಬಂತು. ಹಾಗೇನೆ customer usually Saturday Sunday visit ಇರುತ್ತಲ್ಲ, ಸೊ ಆ ಟೈಮಲ್ಲಿ ಬಂದು ನೋಡಿ ಅಲ್ಲೇ ಎಲ್ಲ ಬುಕ್ ಮಾಡಿ ಪಿಕ್ ಮಾಡಿಬಿಟ್ಟಿದ್ರು. ಅದಕ್ಕೋಸ್ಕರ ನಾನು ಯಾವುದೇ ರೀತಿಯಾದ ಸ್ಟಾಕ್ ಅಪ್ಡೇಟ್ನ ಮಾಡೋಕ್ಕಾಗಿರಲಿಲ್ಲ. ಬಟ್ ಈ ಸಲ ಇವತ್ತೇ ಆ್ಯಕ್ಚುಲಿ ಏನೋ ಎಲ್ಲ birds ಎಲ್ಲ ಬರಲಿ ಅಂತ ವೆಯ್ಟ್ ಮಾಡಿ ಇವತ್ತು ಫಸ್ಟ್ ಒಂದು ಸ್ಟಾಕ್ ಅಪ್ಡೇಟ್ ಕೊಟ್ಕೋಣ ಅನ್ನೋದಕ್ಕೆ ನಾನು ಈ ಸ್ಟಾಕ್ ಅಪ್ಡೇಟ್ನ ನಾನು ಮಾಡ್ತಾ ಇದ್ದೀನಿ, ಸರಿನಾ? ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಒಂದೇನೇ, ನನ್ನ ಯೂಟ್ಯೂಬ್ ಚಾನಲಲ್ಲಿ ಪ್ರತಿಯೊಂದು ವಿಡಿಯೋ ಕೂಡ ತುಂಬ ಇನ್ಫಾರ್ಮೇಟಿವ್ ಆಗಿರುವಂಥ ವೀಡಿಯೋಸು, ಯಾವುದೇ ಸೇಲ್ಸ್ ಆಗಲಿ ಪ್ರಮೋಷನ್ ಆಗಲಿ ನಾನು ಜಾಸ್ತಿ ಮಾಡಿಲ್ಲ ಇದರಲ್ಲಿ. ಹಾಗಾಗಿ ಇನ್ಫಾರ್ಮೇಷನ್ ಇರುವಂಥ ವಿಡಿಯೋನ ನೀವು ಸಪೋರ್ಟ್ ಮಾಡ್ತೀರಾ ಅಂತ ನಾನು ತುಂಬ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಸಪೋರ್ಟ್ ಮಾಡ್ತಿದ್ದೀರಾ ಕೂಡ. ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತುಂಬ ಜನಕ್ಕೆ ರೀಚ್ ಆಗೋ ಥರ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಟಿಪ್ನ ನಾನು ಕೊಡಬೇಕು. ಈ ವೆದರ್ನಲ್ಲಿ ನಿನ್ನೆ ನೈಟು ನಾನು ವಾಕಿಂಗ್ ಹೋದಾಗ ಆಲ್ಮೋಸ್ಟ್ ಒಂದು 11:30 11:45 ಟೈಮ್ ಆಗಿತ್ತು. 11:30 11:45 ಟೈಮಲ್ಲಿ ಮಂಜು ಬೀಳ್ತಾ ಇದೆ, ಅರ್ಥ ಆಯ್ತಾ? ಸೊ ಅಷ್ಟು ಚಳಿ ಇದೆ. ಸೊ ಈಗಿದ್ದಾಗ ನೀವು ಮನೆಯಿಂದ ಔಟ್ಸೈಡ್ ಏನಾದರೂ ನೀವು ಪಕ್ಷಿಗಳನ್ನ ಇಟ್ಟು ನೀವು ಸಾಕ್ತಿದ್ದೀರಾ, ಇಲ್ಲ ಯಾರಾದರೂ ಸಾಕೋದಕ್ಕೆ ಪ್ಲಾನ್ ಮಾಡ್ತಿದ್ದೀರಾ ಅಂತಂದಾಗ ದಯವಿಟ್ಟು ಆ ಕೆಲಸನ ಮಾಡಕ್ಕೆ ಹೋಗ್ಬೇಡಿ. ಮನೆ ಒಳಗಡೆನೇ ತುಂಬ ಬೆಚ್ಚಗೆ ಅದನ್ನು ನೀಟಾಗಿ ಕವರ್ ಮಾಡಿ ಇಟ್ಕೊಂಡು ಪಕ್ಷಿಗಳನ್ನ ಸಾಕಿ, ಸರಿನಾ? ಸೊ ಇವತ್ತಿಂದ ಒಂದು ಸ್ಟಾಕ್ ಅಪ್ಡೇಟ್ನ ನಾನು ಮೊದಲನೇ ಬರ್ಡ್ನ ನಿಮ್ಗೆ ಇಂಟ್ರಡ್ಯೂಸ್ ಮಾಡಿಸ್ತಾ ಇದ್ದೀನಿ. ಸೊ ಮೊದಲನೇ ಬರ್ಡ್ ಬಂದು ಒಂದು cocktail, tamed cocktail. Okay, so ಇನ್ನು ಹ್ಯಾಂಡ್ ಫೀಡಿಂಗ್ ಸ್ಟೇಜಲ್ಲಿದೆ. ಅಂದರೆ ಲೈಕ್ ಇದು ಆಲ್ಮೋಸ್ಟ್ ಇನ್ನೊಂದು 1 ವೀಕ್ ಮ್ಯಾಕ್ಸಿಮಮ್ ಅದು ಸೆಲ್ಫ್ ಫೀಡಿಂಗ್ ಬಂದ್ಬಿಡುತ್ತೆ. ಸೊ ಬುಕ್ಕಿಂಗ್ಸ್ ಓಪನ್ ಇದೆ, ಯಾರು ಬೇಕಾದರೂ ಇದನ್ನು ನೀವು ಬುಕ್ ಮಾಡ್ಕೋಬೋದು. ಓಕೆ, ಎಷ್ಟು ಗಾಳಿ ಇದೆ ನೋಡಿ, ನಾನು ವಿಡಿಯೋನೂ ಮಾಡೋಕ್ಕೆ ನನಗೆ ಭಯ ಆ್ಯಕ್ಚುಲಿ. ಸೊ ನೆಕ್ಸ್ಟ್ ಬಂದು ಒಂದು ತುಂಬ ಮುದ್ದಾಗಿರುವಂಥ ಒಂದು ಪರ್ಲ್ ಕಾಕ್ಟೈಲು. ನೋಡಿ ಎಷ್ಟು ಕ್ಯೂಟ್ ಆಗಿದೆ ಪರ್ಲ್ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿದೆ. ಫುಲ್ಲಿ ಹ್ಯಾಂಡ್ ಟೇಮ್ಡ್. ನಮ್ಮ ಹತ್ರ ಸಿಗುವಂಥ birds ಪ್ರತಿಯೊಂದು ಕೂಡ ಫುಲ್ಲಿ ಹ್ಯಾಂಡ್ ಟೇಮ್ಡ್. ನೋಡ್ತಾ ಇರ್ಬೋದು, ಕಲರೇಷನ್ಸ್ ಇಡ್ಬೋದು ಪ್ರತಿಯೊಂದೂ ನೆಕ್ಸ್ಟ್ ಲೆವೆಲ್ ಸಕ್ಕತ್ತಾಗಿದೆ ಬರ್ಡು. ಓಕೆ, ಸೊ ಇದು ಕೂಡ ಅವೈಲೇಬಲ್ ಇದೆ, ಸೊ ಬುಕ್ ಮಾಡ್ಕೋಬೋದು. ಪೈನಾಪಲ್ ಕನ್ಯೂರು, ಇದು ಇನ್ನ ಮರಿ ಆ್ಯಕ್ಚುಲಿ. ಇದು ನೋಡಿ, ಇದನ್ನ ಮರಿ ಇದು, ಬಟ್ ಇದನ್ನ ನೀವು ಪ್ರೀ ಬುಕ್ ಮಾಡ್ಕೋಬೋದು. ನಮ್ಮಲ್ಲಿ ಯೂಶಲಿ ಪ್ರೀ ಬುಕ್ಕಿಂಗ್ಗೆ ಜಾಸ್ತಿ ರನ್ ಆಗೋದು. ಸೊ ಹಾಗಾಗಿ ಈಗಲೇ ನಾನು ತೋರಿಸ್ತಾ ಇದ್ದೀನಿ ಮರಿನ. ಇದನ್ನ ಪ್ರೀ ಬುಕ್ ಮಾಡ್ಕೋಬೋದು ನೀವು. ಕಲರೇಷನ್ ಅಂತೂ ನೆಕ್ಸ್ಟ್ ಲೆವೆಲ್ ಬರುತ್ತೆ, ತುಂಬ ಚೆನ್ನಾಗಿದೆ ಕಲರೇಷನ್ನು. ನಾವು ಪ್ರತಿ ಸಲಿನೂ ನಮಗೆ ಇದ್ರ ಪೇರೆಂಟ್ಸು ಯಾವತ್ತೂ ಡಿಸಪಾಯಿಂಟ್ ಮಾಡಿಲ್ಲ, ಅಷ್ಟು ಚೆನ್ನಾಗಿ ನಮಗೆ ಕಲರ್ಸ್ನ ಅದು ಕೊಟ್ಟಿದೆ ನೋಡಿ. ಇನ್ನೊಂದು ಪೈನಾಪಲ್ ಕನ್ಯೂರು, ಓಕೆನಾ? ನೋಡಿ, ಇನ್ನೊಂದು ಪೈನಾಪಲ್ ಕನ್ಯೂರು, ಇದು ಅಷ್ಟೇನೆ, ಇದು ಚಿಕ್ಕದೇನೇ, ಬಟ್ ಇದನ್ನು ನೀವು ಪ್ರೀ ಬುಕ್ ಮಾಡ್ಕೋಬೋದು. Because ದೊಡ್ಡದಾಗೋವರೆಗೂ ನಮ್ಮ ಹತ್ರ ಯೂಶಲಿ birds ಇರೋದಿಲ್ಲ. ಹಾಗಾಗಿ ನೀವು ಪ್ರೀ ಬುಕ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು. ಸೊ ಪ್ರೀ ಬುಕ್ ಮಾಡ್ಕೊಂಡ್ರೆ ನಿಮ್ಗೆ ಇವೆಲ್ಲ birds ಪ್ರೀ ಬುಕ್ ಮಾಡ್ಕೊಂಡ್ರೆ ನಿಮಗೆ ಮ್ಯಾಕ್ಸಿಮಮ್ ಇನ್ನೊಂದು ಮಂತಲ್ಲಿ ನಿಮಗೆ ಸಿಗುತ್ತೆ ಬರ್ಡ್. ಓಕೆ, ಫುಲ್ಲಿ ಟೇಮ್ಡ್ ಆಗಿ ಫುಲ್ಲಿ ಟ್ರೈನ್ಡ್ ಆಗಿ ಸಿಗುತ್ತೆ. ಸೊ ನೆಕ್ಸ್ಟ್ ಬರ್ಡ್ ಬಂದು ಯೆಲ್ಲೋ ಸೈಡ್ ಕನ್ಯೂರು. ಎಷ್ಟು ಡಾರ್ಕ್ ಕಲರ್ಸ್ ಇದೆ ಅಂತ ನೋಡಿ ನೀವೇನೇ, ಅಷ್ಟು ಸಖತ್ತಾಗಿದೆ ಕಲರ್ಸ್ ಇದೆ ಆ್ಯಕ್ಚುಲಿ. ನೋಡಿ, ಯೆಲ್ಲೋ ಸೈಡ್ ಕನ್ಯೂರು ತುಂಬ ಕ್ಯೂಟ್ ಆಗಿದೆ, ಸಖತ್ತಾಗಿದೆ ಬರ್ಡ್ ಇದು. ಕಾಣಿಸ್ತದೆ ನೀಟಾಗಿ ನೋಡಿ. ಕಲರೇಷನ್ ಅಂತೂ ನೆಕ್ಸ್ಟ್ ಲೆವೆಲ್ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ birds ನಮ್ಮಲ್ಲಿ. ಸೊ ಟೇಮ್ಡು ಆ್ಯಂಡ್ ಟ್ರೈನ್ಡ್ ಬರ್ಡು ಅಂದರೆ ಆ ಥರ ರೆಡಿ ಮಾಡಿ ನಾವು ಕೊಡ್ತೀವಿ. ಹ್ಯಾಂಡ್ ಫೀಡಿಂಗ್ ಚಿಕ್ಕು, ಇದನ್ನು ಕೂಡ ನೀವು ಬುಕ್ ಮಾಡ್ಕೋಬೋದು. ಆ್ಯಂಡ್ ಇವಾಗ ಮೇಜರ್ ಸ್ಟಾಕ್ ಅಪ್ಡೇಟು ನೆಕ್ಸ್ಟ್ ಬಂದು ನಮ್ಮ ಹತ್ರ ನಾನು ನಿಮ್ಗೆ ತೋರಿಸ್ತಾ ಇರೋದು sunconure ಯೆಲ್ಲೋ ಡಾಮಿನೆಂಟು. ನೋಡಿ, ನೀವು ಗಮನಿಸ್ಬೋದು, ಇಲ್ಲೆಲ್ಲ ಆಲ್ರೆಡಿ ಅದು ಯೆಲ್ಲೋ ಕಲರ್ ಸ್ಪಾಟ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ನೋಡಿ ನೋಡಿ, ಎಕ್ಸಲೆಂಟ್ ಕಲರೇಷನು, ಒಳ್ಳೆ ಕ್ವಾಲಿಟಿ, ಒಳ್ಳೆ ಕ್ವಾಲಿಟಿ. ನೋಡ್ತಾ ಇರ್ಬೋದು. ಇದು ಏನಿದು ಆಟೋ ಫೋಕಸ್ ಕರೆಕ್ಟಾಗಿ ಆಗಲ್ಲ ನಮ್ದ್ರಲ್ಲಿ, ಅದೇ ಬೇಜಾರು ನಮ್ಮದು. ಸಪ್ರೇಟ್ ಸಪ್ರೇಟ್ ವೀಡಿಯೋಸು ಬೇಕಾದ್ರೆ ನಾನು ನಿಮ್ಗೆ ಹಾಕ್ಕೊಡ್ತೀನಿ ವೀಡಿಯೋದಲ್ಲಿ. ಈಗ ಸುಮ್ಮನೆ ಇದು ನೋಡ್ಕೊಳ್ಳಿ ಸಾಕು ನೀವು. ಓಕೆ, ಒಳ್ಳೆ ಸೈಜ್ ಇದೆ ಮರಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ಅಷ್ಟೇ, ಇದು ಇನ್ನೊಂದು, ಇದು ಕೂಡ ಅಷ್ಟೇ. ಮೈ ಮೇಲೆಲ್ಲ ಆಲ್ರೆಡಿ ಯೆಲ್ಲೋ ಬರೋದಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿದೆ ನೋಡಿ. ಇವೆಲ್ಲನೂ ಯೆಲ್ಲೋ ಕಲರ್ ಎಲ್ಲ ಕಾಣಿಸ್ತಿದೆಯಲ್ಲ, ಇದೆಲ್ಲನೂ ಪೈಡ್ ಮಾರ್ಕಿಂಗ್ ಲೈನೇಜ್ ಇಂದ ಬಂದಿರುತ್ತೆ. ಎಕ್ಸಲೆಂಟ್ ಕ್ವಾಲಿಟಿ ಅನ್ಕೊಳ್ಳಿ. ನೋಡಿ ಹೆಂಗಿದೆ, ನೆಕ್ಸ್ಟ್ ಲೆವೆಲ್ ಬರುತ್ತೆ ಕಲರ್ಸ್ ಎಲ್ಲಾನು, ತುಂಬ ಚೆನ್ನಾಗಿದೆ. ಯಾಕಾದ್ರೂ ಬೇಕು ಅಂದರೆ ನೀವು ಬುಕ್ ಮಾಡ್ಕೋಬೋದು. ಸೊ ಮತ್ತೆ ಹೇಳ್ತಾ ಇರೋದು ಏನು ಅಂತ ಹೇಳಿದ್ರೆ, ನಮ್ಮಲ್ಲಿ ಮರಿಗಳಲ್ಲೇ ಬುಕ್ಕಿಂಗ್ ಆಗೋದು, ಹಾಗಾಗಿ ದೊಡ್ಡದಾದ್ಮೇಲೆ ಬರ್ಡ್ಗಳು ಸಿಗೋದು ಕಷ್ಟ. ಸೊ ಮರಿಲೇ ನೀವು ಬುಕ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು. ಸೊ ಇನ್ನೊಂದು ನೋಡಿ, ಯೆಲ್ಲೋ ಕಲರ್ ನೋಡಿ ನೀವು, ಯೆಲ್ಲೋ ಡಾಮಿನೆಂಟ್. ನಮ್ಮಲ್ಲೆಲ್ಲನೂ ಯೆಲ್ಲೋ ಡಾಮಿನೆಂಟ್, ನಾರ್ಮಲ್ ಬರೋದೇ ಇಲ್ಲ. ನೋಡಿ ಯೆಲ್ಲೋ ಕಲರ್ ನೋಡಿ, ಆಲ್ರೆಡಿ ಯಾವ ರೇಂಜಲ್ಲಿದೆ ಯೆಲ್ಲೋ ಕಲರ್ ಅಂತ. ಬಾಮ ಇಲ್ಲಿ ಬರಲೇ ನನ್ನ ಮಗನೇ. ಓಕೆ ನೋಡಿ, ಆಟೋ ಫೋಕಸ್ ಆಗಿದೆ. ಓಕೆ, ಸಕ್ಕತ್ತಾಗಿದೆ ಕಲರೇಷನ್ ಬರ್ಡು, ಒಳ್ಳೆ ಕ್ಲಾಸ್ ಆಗಿದೆ. ಹಾಂ ಓಕೆ, ಸೊ ಸಪ್ರೇಟ್ ಸಪ್ರೇಟ್ ವೀಡಿಯೋಸ್ ಕೂಡ ಹಾಕ್ತೀನಿ ಒಂದೊಂದು. ಹೈದರ್ ಸೆಕೆಂಡ್ ವೀಡಿಯೋನ ಎಲ್ಲ ಬರ್ಡು ಲಾಸ್ಟಲ್ಲಿ ನಿಮಗೆ ತೋರಿಸ್ತೀನಿ. ಸೊ ನಿಮಗೆ ಒಂದು ಕ್ಲಿಯರ್ ಪಿಕ್ಚರ್ ಬರುತ್ತೆ, ಓಕೆನಾ? ಆ್ಯಂಡ್ ಲಾಸ್ಟಲ್ಲಿ ನಮ್ಮ ಆಲ್ರೆಡಿ ರೆಡಿ ಆಗಿರೋದು ಕೇಳ್ತಿರ್ತಾರೆ ಎಷ್ಟೊಂದು ಜನ, ಸರ್ ಬುಕ್ಕಿಂಗ್ ಮಾಡಿದ್ಮೇಲೆ ನಾನು ವೆಯ್ಟ್ ಮಾಡೋಕ್ಕಾಗಲ್ಲ ಅಂತ ಇರೋರು. ಬಾಯ್ಲಿ ನೋಡಿ, ಈ ಬರ್ಡು ಎಲ್ಲೋ ಡಾಮಿನೆಂಟು ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ ಕಲರ್ಸ್ ಅಂದರೆ. ನೋಡಿ ಇಲ್ಲಿ ನೆಕ್ಸ್ಟ್ ಲೆವೆಲ್ ಆಲ್ರೆಡಿ ಎಲ್ಲ ಓಪನ್ ಆಗಿಬಿಟ್ಟಿದೆ ಕಲರ್ಸ್ ಎಲ್ಲ ನೀಟಾಗಿ. ಮಾಮ ಹತ್ತು ಫುಲ್ಲಿ ಟೇಮ್ಡು ಫುಲ್ಲಿ ಟ್ರೈನ್ಡ್ ಬರ್ಡ್ ಇದು. ಕಿಡ್ಸ್ ಫ್ರೆಂಡ್ಲಿ, ಆರಾಮಾಗಿ ನೀವು ಯಾರ ಜೊತೆ ಬೇಕಾದ್ರೂ ಇಟ್ಕೋಬೋದು, ಆರಾಮಾಗಿರುತ್ತೆ ಬರ್ಡು. ನೋಡಿ ನನ್ನ ಜೊತೆ ಆರಾಮಾಗಿ ಚಿಲ್ ಮಾಡ್ಕೊಂಡು ಕೂತಿದೆ ಅದು. ಸೊ ಇಷ್ಟೇ ಕಾನ್ಸೆಪ್ಟ್ ಅದ್ರದ್ದು. ಸೊ ಆ ರೀತಿ tame birds and trained birds ಎಲ್ಲನೂ ಇಷ್ಟೇ, ತುಂಬ ಚೆನ್ನಾಗಿ ನಿಮ್ಮ ಜೊತೆ ಹೊಂದ್ಕೊಳ್ಳುತ್ತೆ, ನಿಮ್ಮ ಜೊತೆನೇ ಇರಬೇಕು ಅಂತ ಹೇಳುತ್ತೆ. ಸೊ ಈ ರೀತಿಯಾಗಿ ಟೇಮ್ birds ಮತ್ತು trainedbirds work ಆಗೋದು, ಓಕೆನಾ? ಸೊ ನಿಮಗೆ ಇವತ್ತಿನ ಸ್ಟಾಕ್ ಅಪ್ಡೇಟ್ ಬಂದು ತುಂಬಾ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಲೈಕ್ ತುಂಬ ಕಲರ್ಫುಲ್ ಆಗಿರುವಂಥ ವಿಡಿಯೋ ಇದು. ಕಲರ್ಫುಲ್ ಆಗಿರೋ birds ಎಲ್ಲ ನೀವು ನೋಡಿದ್ದೀರಾ ಅಂತ ಅನ್ಕೊಂತೀನಿ. ಆ್ಯಂಡ್ ನೀವು ಸ್ಯಾಟರ್ಡೆ ಸಂಡೇ ವಿಸಿಟಿಗೆ ಬಂದಾಗ ಈ birds ಎಲ್ಲನೂ ನೀವು ನೋಡ್ಬೋದು, ಮುಟ್ಬೋದು, ಎಕ್ಸ್ಪೀರಿಯನ್ಸ್ ಮಾಡ್ಬೋದು, ಸರಿನಾ? ಸೊ ವಿಸಿಟಿಂಗಿಗೆ ಯಾವುದೇ ರೀತಿಯಾದ ಚಾರ್ಜಸ್ ಇರೋದಿಲ್ಲ, ಏನೂ ಇರೋದಿಲ್ಲ. ನೀವು ಆರಾಮಾಗಿ ಬಂದು ನಮ್ಮಲ್ಲಿ ಆರಾಮಾಗಿ ಕೂತ್ಕೊಂಡು, ತುಂಬ ಸ್ಪೇಸಸ್ ಆಗಿದೆ, ಆರಾಮಾಗಿ ಕೂತ್ಕೊಂಡು ಎಂಜಾಯ್ ಮಾಡ್ಕೊಂಡು ನೀವು ಹೋಗ್ಬೋದು, ಸರಿ. ಆಮೇಲೆ sunconure ತಗೊಳ್ತಿದ್ದೀವಿ ನಾವು ಅಂತಂದಾಗ ಅವ್ರಿಗೆ ಕೆಲವೊಂದು ಟಿಪ್ಸ್ನ ನಾನು ಕೊಡೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಾನು ಹೇಳೋದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಏನಕ್ಕೆ ಅಂತಂದರೆ, ನೀವು ಒಬ್ಬರ ಹತ್ರ ಯಾರ ಹತ್ರ ಆದರೂ ಬರ್ಡ್ನ ಬುಕ್ ಮಾಡ್ತಿದ್ದೀರಾ, ಇಲ್ಲ ಬರ್ಡ್ನ ರಿಸರ್ವ್ ಮಾಡಿ ನಿಮಗೋಸ್ಕರ ರಿಸರ್ವ್ ಮಾಡಿ ಇಟ್ಕೊತಿದ್ದೀರಾ ಅಂತಂದಾಗ ಯೂಶಲಿ ಏನಾಗುತ್ತೆ ಅಂತಂದರೆ, ನಾವು ಯಾವುದೇ ಬೇರೆ ಕಸ್ಟಮರ್ಸ್ಗೆ ಹೇಳೋದಿಲ್ಲ ಅದನ್ನು. ಆ್ಯಂಡ್ ನಾವು ಯಾರೇ ಕಸ್ಟಮರ್ ಬಂದು ಕೇಳಿದ್ರು ಕೂಡ, ಸರ್ ಕೊಡಿ ಸರ್ ಕೊಡಿ ಸರ್ ಅಂತ ತುಂಬ ಸಲ ಕೇಳಿದ್ರು ಕೂಡ ಅದನ್ನೆಲ್ಲನೂ ನಾವು ರಿಸ್ಟ್ರಿಕ್ಟ್ ಮಾಡಿಬಿಟ್ಟು ನಿಮಗೋಸ್ಕರ ನಾವು ಆ ಬರ್ಡ್ನ ಕಾಯ್ದಿರ್ಸಿರ್ತೀವಿ, ಸರಿನಾ? ಸೊ ಇಷ್ಟೆಲ್ಲ ಆದಮೇಲೆ ಯಾವುದೋ ಕೆಲವೊಂದು ರೀಸನ್ಸ್ಗೋಸ್ಕರ ನೀವು ಕ್ಯಾನ್ಸಲ್ ಮಾಡ್ಕೊಳ್ಳೋದು ನನ್ನ ಪ್ರಕಾರ ಅಷ್ಟು ನನಗೆ ಅಷ್ಟು ಸರಿ ಕಾಣಿಸೋದಿಲ್ಲ. ಅದ್ರ ಬದಲು ನೀವು ಬುಕ್ ಮಾಡೋಕ್ಕಿಂತ ಮುಂಚೆನೇ ತುಂಬ ಸಲ ಯೋಚನೆ ಮಾಡಿ, ನಮ್ಮ ಮನೆಗೆ sunconure bird ಬಂದು ಸೂಟ್ ಆಗುತ್ತಾ, ದೊಡ್ಡ ಬರ್ಡ್ ಅದು ಸ್ವಲ್ಪ ಸೌಂಡ್ ಮಾಡುತ್ತೆ, ನಾಯ್ಸಿ ಇದೆ, ಆಮೇಲೆ ಈ ಥರ ಎಲ್ಲ ಇದ್ದಾಗ ನೀವು ಯೋಚನೆ ಮಾಡಬೇಕು. ನೀವು ಯೋಚನೆ ಮಾಡಿ ನೀವು ನಮ್ಮ ಹತ್ರ ಬುಕ್ ಮಾಡಿದ್ರೆ ತುಂಬಾ ಒಳ್ಳೇದು, ಓಕೆನಾ? ಇನ್ನು ನಾವು ಪಾಸಿಟಿವ್ ಸೈಡಲ್ಲಿ ಮಾತಾಡೋದಾದರೆ sunconure ಬಗ್ಗೆ ಪಾಸಿಟಿವ್ ಸೈಡಲ್ಲಿ ಮಾತಾಡೋದಾದರೆ, ಬರ್ಡ್ ಬಂದು ತುಂಬಾ ಬೈಟಿಂಗ್ ಟೆಂಡೆನ್ಸಿ ಲೆವೆಲಲ್ಲಿ ತುಂಬಾ ಕಡಿಮೆ compare to small conure birds. Okay, small conure ಬರ್ಡ್ಸ್ಗಿಂತನೂ byte ಮಾಡೋದಾಗ್ಲಿ ಕಚ್ಚೋದಾಗ್ಲಿ ಮಾಡೋದಾಗ್ಲಿ ತುಂಬಾ ಕಡಿಮೆ. ಓಕೆ, ನಾವು ಯಾವ ರೀತಿ ಟೈಮ್ ಮಾಡ್ತೀವಿ ಅದ್ರ ಮೇಲ್ಗಡೆ ಕೂಡ ಡಿಪೆಂಡ್ ಆಗಿರುತ್ತೆ. ಆ್ಯಂಡ್ ಜನರಲಿ ಅದು ತುಂಬಾ ಕಡಿಮೆ. ಆಮೇಲೆ ನಿಮ್ಮ ಮನೇಲಿ ಏನೋ ಮಕ್ಕಳಿದ್ದಾರೆ ಅಂತ ಅಂದಾಗ ತುಂಬ ಆರಾಮಾಗಿ ನೀವು ತೊಗೊಂಡೋಗಿ ಇಟ್ಕೋಬೋದು, ತುಂಬ ಚೆನ್ನಾಗಿ ಸಾಕ್ಬೋದು. ಆಮೇಲೆ ಇದು ತುಂಬ ಮೋಸ್ಟ್ ಇಂಟೆಲಿಜೆಂಟ್ ಬರ್ಡ್ ಆಗಿರೋದ್ರಿಂದ ನಿಮ್ಮನ್ನೆಲ್ಲನೂ ತುಂಬ ಚೆನ್ನಾಗಿ ರೆಕಗ್ನೈಸ್ ಮಾಡುತ್ತದು. ಓಕೆ, ರೆಕಗ್ನೈಸ್ ಮಾಡುತ್ತೆ, ನೀವು ಕರೆದ ತಕ್ಷಣ ಬರುತ್ತೆ, ನಿಮ್ಮ ಜೊತೆನೆ ಕೂತ್ಕೊಳ್ಳುತ್ತೆ. ನೋಡಿ, ಈ ಥರ ಆರಾಮಾಗಿ ಕೂತ್ಕೊಂಡು ಆರಾಮಾಗಿ ಚಿಲ್ ಮಾಡ್ಕೊಂಡಿರುತ್ತೆ. ಆ್ಯಂಡ್ ನಾಯ್ಸಿ ನಾಯ್ಸಿ ಅಂತ ಹೇಳ್ತಾರೆ ತುಂಬ ಜನ, ಬಟ್ ಟೇಮ್ ಬರ್ಡ್ಸಲ್ಲಿ ಅಷ್ಟು ನಾಯ್ಸ್ ಬರೋದಿಲ್ಲ. ನೀವು ಬೇಕಾದ್ರೆ ಬನ್ನಿ, ಇಲ್ಲಿ ಬನ್ನಿ, ನಮ್ಮ ಜೊತೆ ಕೂತ್ಕೊಂಡು ಎಕ್ಸ್ಪೀರಿಯನ್ಸ್ ಮಾಡಿ. ಅರ್ಧ ಗಂಟೆ ಎಲ್ಲ 1 ಅವರ್ ಕೂತ್ಕೊಳ್ಳಿ. ಆ ಅರ್ಧ ಗಂಟೆ 1 ಅವರ್ ಟೈಮಲ್ಲಿ ನಿಮಗೆ ಅಷ್ಟು ಸೌಂಡ್ ನಿಮಗೆ ಕೇಳಿಸೋದಕ್ಕೆ ಸಾಧ್ಯನೇ ಇಲ್ಲ. Because tame birds ಯಾವಾಗ್ಲೂ ನಿಮ್ಮ ಜೊತೆ ಇಂಟ್ರಾಕ್ಟ್ ಮಾಡೋದಕ್ಕೆ ಇಷ್ಟಪಡುತ್ತೆ. ಹಾಗಿದ್ದಾಗ ಅದು ನಾಯ್ಸ್ ಮಾಡೋದಾಗ್ಲಿ ಇನ್ನೊಂದು ಮಾಡೋದಾಗ್ಲಿ ಮಾಡೋದಿಲ್ಲ. ವೈಲ್ಡ್ birds ಆಬ್ವಿಯಸ್ಲಿ ನಾಯ್ಸ್ ಮಾಡುತ್ತೆ, ಏನಕ್ಕಂದ್ರೆ ಅದು ಎಲ್ಲದಕ್ಕೂ ಹೆದರ್ಕೊಳ್ತಾ ಇರುತ್ತೆ, ಅದೊಂಥರ ಸ್ಕೇರಿ ಬಿಹೇವಿಯರ್ ಇರುತ್ತೆ ಅದಕ್ಕೆ ಬರ್ಡಲ್ಲಿ. ಹಾಗಾಗಿ ಅದು ನಾಯ್ಸ್ ಮಾಡುತ್ತೆ. ಓಕೆ, ಆ್ಯಂಡ್ ಇನ್ನೊಂದು ವಿಂಗ್ಸ್ನ ಟ್ರಿಮ್ ಮಾಡೋದಾಗ್ಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ನಾವು ಯಾವತ್ತೂ ನಾವು ಮಾಡೋದಿಲ್ಲ. ಏನಕ್ಕೆ ಅಂತಂದರೆ ನೋಡಿ, ನೀವು ನೋಡ್ತಿದ್ರಲ್ಲ, ಜಸ್ಟ್ ನಾನು ಕರೆದ್ರೆ ನನ್ನ ಹತ್ರ ಬಂದು ಕೂತ್ಕೊಂತು. ಇದುವರೆಗೂ ಎಲ್ಲಾದ್ರೂ ಹಾರೋಯ್ತಾ ಇದು? ಸಾಧ್ಯನೇ ಇಲ್ಲ. Because ನಾವು ಯಾವ ರೀತಿ ನಾವು ಅದನ್ನು ಟೇಮ್ ಮಾಡ್ತೀವಿ, ಟ್ರೈನ್ ಮಾಡ್ತೀವಿ, ಅದ್ರ ಮೇಲೆ ಡಿಪೆಂಡ್. ಓಕೆ, ಟೇಮ್ ಮಾಡಿದಿರೋ ಬರ್ಡು, ಟ್ರೈನ್ ಮಾಡಿದಿರೋ ಬರ್ಡ್ಗೆ ಆಬ್ವಿಯಸ್ಲಿ ವಿಂಗ್ಸ್ ಟ್ರಿಮ್ ಮಾಡ್ತಾರೆ, ಎಲ್ಲನೂ ಮಾಡ್ತಾರೆ, ಅದು ಕಾಮನ್ ಅದು. ಬಾಮ ಬೈ ಅತ್ತಿಲ್ ಸುಮ್ಮ ಕೂತ್ಕೊ. ಓಕೆ, ಸೊ ಆಮೇಲೆ ಚಿಕ್ಕ ಮಕ್ಕಳು ಅಂತಂದಾಗ ಸ್ವಲ್ಪ ತರಲೆ ಮಾಡೋದು, ತೀಟೆ ಮಾಡೋದು ಸರ್ವೇ ಸಾಮಾನ್ಯ ಅದು. ಸೊ ಹಾಗಾಗಿ birds ಅಷ್ಟೇನೆ ಆ ಬಿಹೇವಿಯರ್ ಅಂತೂ ಇದ್ದೇ ಇರುತ್ತೆ. ಎಂಜಾಯ್ ಮಾಡ್ಬೋದು ನೀವು ಆ್ಯಕ್ಚುಲಿ ಅದರ ಒಂದು ಚೈಲ್ಡ್ಹುಡ್ನ ಎಂಜಾಯ್ ಮಾಡ್ಬೋದು. ಅದು ಮೆಚುರಿಟಿಗೆ ಬಂದಮೇಲೆ ಅದರ ಒಂದು ದೊಡ್ಡದಾಗಿದೆ, ನಾನು ದೊಡ್ಡವನಾಗಿದ್ದೀನಿ ಅಂತ ತೋರಿಸ್ಕೊಳ್ಳೋದಕ್ಕೋಸ್ಕರ ಅದು ಕೆಲವೊಂದು ಮಾಡುತ್ತೆ, ಅದು ಕೂಡ ನೀವು ಎಂಜಾಯ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ birds ನಿಮ್ಮ ಜೊತೆ, ಸರಿನಾ? ನೋಡಿ, ಈ ಥರ ಕಚ್ಕೊಂಡು ಕೂತಿರುತ್ತೆ ಅಷ್ಟೇ. ಬೈಟಿಂಗ್ ಟೆಂಡೆನ್ಸಿ ಅಂದರೆ ಇಷ್ಟೇ ನನಗೆ. ಇದು ಬಿಟ್ಟು ನಿಮಗೆ ಜೋರಾಗಿ ಕಚ್ಚೋದು, ಬೈಟ್ ಮಾಡೋದು, ಇವೆಲ್ಲ ಬೈಟಿಂಗ್ ಟೆಂಡೆನ್ಸಿ ಅಲ್ವೇ ಅಲ್ಲ. ಓಕೆ, ಸೊ sunconure ಬಗ್ಗೆ ಮಾಹಿತಿನೂ ಕೊಟ್ಟಿದ್ದೀನಿ, ಜೊತೆಲಿ ನಮ್ಮ ಒಂದು ಸ್ಟಾಕ್ ಅಪ್ಡೇಟ್ ಕೂಡ ಮಾಡಿದ್ದೀನಿ. ಎಲ್ಲರಿಗೂ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ ಈ ವಿಡಿಯೋ. ದಯವಿಟ್ಟು ನನ್ನ ವಿಡಿಯೋಗೆ, ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಆದಷ್ಟು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ. ಎಲ್ಲರಿಗೂ ಉಪಯೋಗ ಆಗೋ ಥರ ನಮ್ಮ ಚಾನಲ್ನ ನಾವು ನಡ್ಸ್ಕೊಂಡು ಹೋಗೋಣ ಮುಂದಕ್ಕೆ, ಸರಿನಾ? ನಿಮ್ಮ ಸಹಕಾರ ಅಂತೂ ನಮಗೆ ಬೇಕೇ ಬೇಕು. ನಿಮ್ಮ ಸಹಕಾರ ಇಲ್ಲದೆ ನಮ್ಮದಂತೂ ಏನೂ ಇಲ್ಲ. ಸೊ ಹಾಗಾಗಿ ದಯವಿಟ್ಟು ನಮ್ಮ ಚಾನಲ್ಗೆ ನಿಮ್ಮ ಸಪೋರ್ಟ್ನ ನೀವು, ನಿಮ್ಮ ಪ್ರೀತಿನ ನೀವು ತೋರಿಸಿ, ಓಕೆನಾ? ಸೊ ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ. ತುಂಬ ಚೆನ್ನಾಗಿ ನೋಡ್ಕೊಳ್ಳಿ birds ಎಲ್ಲನೂ. Thank you.